They call me a god. They call me a god.
ಆ ಮಗುವಿಗಿನ್ನೂ ಮೂರೇ ಮೂರು ವರ್ಷ ವಯಸ್ಸು. ಆದರೆ ಆ ಮಗು ಮಾಡಿರೋ ಸಾಧನೆ ಮಾತ್ರ ಬಹುದೊಡ್ಡದು. ಚಿನಕುರಳಿಯಂತೆ ತಾಯಿ ಸೆರಗು ಹಿಡಿದು ಅತ್ತಿಂದಿತ್ತ ಓಡಾಡಬೇಕಾದ ವಯಸ್ಸಿನಲ್ಲಿ ಆ ಪುಟ್ಟ ಪೋರ ಮಾಡಿದ ಅಗಾಧ ಸಾಧನೆ ನಿಜಕ್ಕೂ ಎಲ್ಲರನ್ನ ನಿಬ್ಬೆರಗಾಗಿಸೋದ್ರಲ್ಲಿ ಸಂದೇಹವೇ ಇಲ್ಲ. ಅರೆ, ಯಾರ ಪುಟ್ಟ ಪೋರ, ಆತ ಮಾಡಿರೋ ಸಾಧನೆಯಾದರೂ ಏನು ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
Chief Minister of Karnataka, Deputy Chief Minister of Karnataka, Home Affairs Minister of Karnataka,
Siddaramaiah, D K Shivakumar, G Parameshwara, H K Patil,
Law Minister of Karnataka, Food and Civil Minister of Karnataka, Muzrai Minister of Karnataka, Large and Medium Industries Minister of Karnataka, Power Minister of Karnataka, Health Minister of Karnataka, P W D Minister of Karnataka,
K H Muniyappa, Ramilagadi, M B Patil, George, Dinesh Gundu Rao, Satish Jarkiholi, Krishna Byregowda, Santosh Lad,
Revenue Minister of Karnataka, Labour Minister of Karnataka, Excise Minister of Karnataka, Primary and Secondary Education Minister of Karnataka, Higher Education Minister of Karnataka, Women and Child Minister of Karnataka,
Abid Timmapur, Madhu Bangarappa, F C Sudhakar, Lakshmi Hebbalkar,
Social Welfare Minister of Karnataka, Rural and Panchayat Raj Minister of Karnataka, Housing and Minority Minister of Karnataka,
H C Mahadevappa, Priyank Kharge, Zameer Ahmed Khan,
Forest Minister of Karnataka.
Eshwar Khandre.
ಹೀಗೆ ಪಿಳಿ ಪಿಳಿ ಕಣ್ಣು ಬಿಡ್ತಾ ಅತ್ಯಂತ ಆತ್ಮವಿಶ್ವಾಸದಿಂದ ಕೇಳೋ ಪ್ರಶ್ನೆಗಳಿಗೆಲ್ಲ ನಿರರ್ಗಳವಾಗಿ ಉತ್ತರಿಸುತ್ತಿರೋ ಈ ಪುಟ್ಟ ಕಂದನ ಹೆಸರು ಆರ್ಯವರ್ಧನ್ ಕೋಟಿ ಅಂತ. ಮೂಲತಃ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ತಿರ್ಲಾಪುರ ಗ್ರಾಮದ ಪ್ರಕಾಶ್ ಕೋಟಿ ಹಾಗೂ ಮಂಜುಳಾ ಕೋಟಿ ದಂಪತಿಗಳ ಛೋಟಾ ಚಾಂಪಿಯನ್ ಈತ. ವಯಸ್ಸಿನ್ನೂ ಮೂರೇ ಮೂರು ವರ್ಷ ಆದರೂ ಈತನ ಜ್ಞಾಪಕ ಶಕ್ತಿ ಮಾತ್ರ ಅಗಾಧವಾದದ್ದು. ದೈವದತ್ತವಾಗಿ ಅಗಾಧ ಜ್ಞಾಪಕ ಶಕ್ತಿಯನ್ನ ಹೊಂದಿರೋ ಬಾಲಕ ಆರ್ಯವರ್ಧನ್ ಸದ್ಯ ತನ್ನ ವಯಸ್ಸಿಗೂ ಮೀರಿದ ಸಾಧನೆ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾನೆ. ನೋಡಿದ್ರಲ್ಲ, ಭಾರತದ ಇಪ್ಪತ್ತೊಂದು ರಾಜ್ಯಗಳು ಮತ್ತು ರಾಜಧಾನಿಗಳ ಹೆಸರು ಹೇಗೆ ಸುಲಲಿತವಾಗಿ ಹೇಳ್ತಾನೆ. ಆರ್ಯವರ್ಧನನ ಜ್ಞಾಪಕ ಶಕ್ತಿ ಅದೆಷ್ಟು ಪ್ರಬಲವೆಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರದಿಂದ ಇಲ್ಲಿಯವರೆಗೂ ಎಷ್ಟು ಜನ ಪ್ರಧಾನಿ ಹುದ್ದೆಗೆ ಏರಿದ್ದಾರೆ ಅನ್ನೋದೆಲ್ಲವನ್ನ ಹೇಳ್ತಾರೆ. ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಎಲ್ಲ ಪ್ರಧಾನಿಗಳ ಹೆಸರು ಈತನ ನಾಲಿಗೆ ತುದಿಯಲ್ಲಿವೆ. ಅಲ್ಲದೆ ಐದುನೂರಕ್ಕೂ ಹೆಚ್ಚು ಜನರಲ್ ನಾಲೆಜ್ ಪ್ರಶ್ನೆಗಳಿಗೂ ಫಟಾಫಟ್ ಉತ್ತರಿಸುತ್ತಾನೆ.
ನಲವತ್ತೇ ಸೆಕೆಂಡಿನಲ್ಲಿ ರಾಜ್ಯಗಳ ರಾಜಧಾನಿಗಳ ಹೆಸರುಗಳ ಜೊತೆ ಜೊತೆಗೆ ಇಪ್ಪತ್ತೈದಕ್ಕೂ ಹೆಚ್ಚು ಹೆಸರುಗಳನ್ನು ಸುಲಲಿತವಾಗಿ ಹೇಳುತ್ತಾನೆ.
ನಮಸ್ತೆ, ನನ್ನ ಹೆಸರು ಮಂಜುಳಾ ಅನರಟ್ಟಿ ಅಂತ. ನನ್ನ ಮಗ ಆರ್ಯವರ್ಧನ್ ಕೋಟಿ ಅಂತ. ನನ್ನ ಮಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಸೆಲೆಕ್ಟ್ ಆಗಿದ್ದಾನ್ರಿ. ಜೊತೆಗೆ ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿಯಿಂದ ಗ್ರ್ಯಾಂಡ್ ಮಾಸ್ಟರ್ ಅಂತಕ್ಕಂಥ ಅವಾರ್ಡ್ಗೂ ಕೂಡ ಇನ್ವೈಟ್ ಅನ್ನ ಮಾಡಿದ್ದಾರ. ಇದು ನಮ್ಗೆ ಹೆಮ್ಮೆ ಪಡುವಂತ ವಿಷಯ. ನನ್ನ ಮಗ ಏನಂತಂದ್ರ ಒಂದ್ ಸಾವಿರದ ಐದ್ನೂರಕ್ಕೂ ಹೆಚ್ಚು ಜಿ ಕೆ ಪ್ರಶ್ನೆಗಳಿಗೆ ಉತ್ತರವನ್ನ ಮಾಡ್ತಾನ. ಹತ್ತೊಂಬತ್ ನೂರ ನಲ್ವತ್ತೇಳರಿಂದ ಇಲ್ಲಿವರೆಗೂ ಯಾರ್ಯಾರು ಪ್ರಧಾನಮಂತ್ರಿಗಳಾಗಿ ಹೋಗಿದ್ದಾರ ಅವರೆಲ್ಲರ ಹೆಸರುಗಳನ್ನ ಅನುಕ್ರಮವಾಗಿ ಹೇಳ್ತಾನ್ರಿ. ಜೊತೆಗೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಹೆಸರನ್ನು ಕೂಡ ಅನುಕ್ರಮವಾಗಿ ಹೇಳ್ತಾನ. ಹತ್ತೊಂಬತ್ ನೂರ ನಲ್ವತ್ತೇಳರಿಂದ ಇಲ್ಲಿವರೆಗೂ ಯಾರ್ಯಾರು ಮುಖ್ಯಮಂತ್ರಿಗಳು ಆಳ್ವಿಕೆ ಮಾಡೋಗಿದ್ದಾರೆ ಅವ್ರ ಅವ್ರ ಹೆಸರನ್ನು ಕೂಡ ಅನುಕ್ರಮವಾಗಿ ಹೇಳ್ತಾನ. ಜೊತೆಗೆ ಇಪ್ಪತ್ತು ವಚನಕಾರರ ಅಂಕಿತ ನಾಮಗಳನ್ನು ಕೂಡ ಹೇಳ್ತಾನ. ನ್ಯಾಷನಲ್ ಸಿಂಬಲ್ಸ್ ಅನ್ನು ಕೂಡ ಹೇಳ್ತಾನೆ. ಸ್ಲೋಗನ್ಸ್ ಗಳನ್ನ ಆ, ಕೂಡ ಹೇಳ್ತಾನ. ಫ್ರೀಡಮ್ ಫೈಟರ್ಸ್ ನೇಮ್ಗಳನ್ನು ಕೂಡ ಹೇಳ್ತಾನ. ಕ್ಯಾಬಿನೆಟ್, ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಎರಡು ಕ್ಯಾಬಿನೆಟ್ ಮಿನಿಸ್ಟರ್ಸ್ ಅನ್ನ ನೀವು ಯಾವುದೇ ಪ್ರಶ್ನೆ ಮಾಡಿದ್ರು ಕೂಡ ಯಾವ ಖಾತೆಗೆ ಯಾರು ಇದ್ದಾರ ಅಂತ ಕೇಳಿದ್ರು ಸಾಕು, ಎಲ್ಲ ಪಟ ಪಟನ ಉತ್ತರವನ್ನು ಹೇಳ್ತಾನೆ. ಈಗ ಈಗ ಪ್ರೆಸೆಂಟ್ ಸರ್ ಅವ್ನಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ಸೆಲೆಕ್ಟ್ ಆದಾಗ ಮೂರು ವರ್ಷ ಐದು ತಿಂಗಳದವನು. ಈಗ ಪ್ರಸ್ತುತ ಮೂರು ವರ್ಷ ಒಂಬತ್ತು ತಿಂಗಳು ಸರ್.
ಇನ್ನು ಪುಟ್ಟ ಬಾಲಕನ ಅಗಾಧವಾಗಿರುವ ಜ್ಞಾಪಕ ಶಕ್ತಿ ಕಂಡು ಅತಿರಥ ಮಹಾರಥರೆಲ್ಲರೂ ನಿಬ್ಬೆರಗಾಗಿದ್ದಾರೆ. ಅಲ್ಲದೆ ಈತನ ಪ್ರತಿಭೆಗೆ ಮೆಚ್ಚಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಬುಕ್ನಲ್ಲಿ ಆರ್ಯವರ್ಧನ್ ಹೆಸರು ಸುವರ್ಣಾಕ್ಷರದಲ್ಲಿ ದಾಖಲಿಸಿದ್ದಾರೆ. ವಿಶೇಷವೆಂದರೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಜೊತೆಗೆ ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿಯಿಂದಲೂ ಗ್ರ್ಯಾಂಡ್ ಮಾಸ್ಟರ್ ಎಂಬ ಬಿರುದು ನೀಡಿ ಪುಟ್ಟ ಕಂದನಿಗೆ ದೊಡ್ಡ ಗೌರವ ಸಂದಾಯ ಮಾಡಿದ್ದಾರೆ. ಇದರಿಂದಾಗಿ ಹರ್ಷ ವ್ಯಕ್ತಪಡಿಸಿರುವ ಪೋಷಕರು ಇದು ದೇವರು ನೀಡಿದ ವರವೆಂದು ಕಂದನ ಸಾಧನೆಯನ್ನ ಕೊಂಡಾಡಿದ್ದಾರೆ. ಒಟ್ನಲ್ಲಿ ಛೋಟಾ ಚಾಂಪ್ ಆರ್ಯವರ್ಧನ್ ಸಾಧನೆ ನಿಜಕ್ಕೂ ನಾಡಿನ ಹೆಮ್ಮೆ ಮತ್ತು ಹಿರಿಮೆ ಹೆಚ್ಚಿಸುವಂತದ್ದು. ಬೆಳೆವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಪುಟ್ಟ ಕಂದ ಈಗಲೇ ದೊಡ್ಡ ಸಾಧನೆ ಮಾಡುವ ಮೂಲಕ ಬಹುದೊಡ್ಡ ನಿರೀಕ್ಷೆಯನ್ನ ಹುಟ್ಟುಹಾಕಿದ್ದಾನೆ.
ನನ್ನ ಹೆಸರು ಪ್ರಕಾಶ್ ಕೋಟೆ ಅಂತೇಳಿ. ನಾವು ತಿರ್ಲಾಪುರದಲ್ಲಿ ಆರ್ಯವರ್ಧನ್ ಇಂಗ್ಲೀಷ್ ಟ್ಯೂಷನ್ ಕ್ಲಾಸಸ್ ಮಾಲೀಕನಾಗಿದ್ದೀವಿ. ನನ್ನ ಮಗನ ಟ್ಯಾಲೆಂಟ್ ಅನ್ನು ಹೇಳ್ಬೇಕಂತಂದ್ರೆ ನಿಮಗೆ ಒಂದು ರಾತ್ರಿ ಸಮಯದಲ್ಲಿ ಅವನು ನಿದ್ದೆ ಮಾಡೋದೇ ಕಡಿಮೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಅವನು ಒಂದು ರಾತ್ರಿ ಎ ಫಾರ್ ಆ್ಯಪಲ್, ಎ ಅಂದ್ಕೂಡ್ಲೆ A for apple, B for ball ಅವ್ನು ಹೇಳಕ್ ಚಾಲು ಮಾಡಿದ. ಅಂದ್ರೆ ಏನು, ಮನೆಯಲ್ಲಿ ನಾವು ಟ್ಯೂಷನ್ ನಡೆಸೋದ್ರಿಂದ ಅದ್ರ ಮುಖಾಂತರ ಈಗ ತಾನೇ ಕ್ಯಾಚ್ ಮಾಡ್ಕೊಂಡಿದ್ದಾನೆ ಅದನ್ನ. ಅದಕ್ಕೆ ನಾವು ಇವನು ನಾವು ಹೇಳಾರ್ದನೆ ಬರೀ ತಾನು ನೋಡಿನೇ ಇಷ್ಟು ಕಲ್ತಿದ್ದಾನೆ ಅಂದ್ರೆ ಹೇಳಿದ್ರೆ ಇನ್ನೆಷ್ಟು ಕಲಿಬಹುದು ಅಂತ ತಿಳ್ಕೊಂಡು ನಾವು ದಿನನಿತ್ಯ ಪ್ರಯತ್ನ ಮಾಡ್ಕೊಂತ ಬಂದ್ವಿ. ಆ ಪ್ರಯತ್ನವೇ ಇವತ್ತು ನಮ್ಗೆ ಪ್ರತಿಫಲವಾಗಿ ಸಿಕ್ಕಿದೆ. ನಾವು ಯೂಟ್ಯೂಬ್ ಚಾನಲ್ಸ್ ಅವನ್ನೆಲ್ಲ ನಾನು ಸಂಪರ್ಕ ಮಾಡ್ತೀನಿ. ಯೂಟ್ಯೂಬ್ ಚಾನಲ್ ಒಳಗೆ ಯಾರ್ಯಾರು ಸಾಧಕರು ಏನೇನು ಮಾಡಿದಾರ, ಅದನ್ನ ಯಾವ ಥರ ಸ್ಟಡಿ ಮಾಡಿ ಅವ್ರು ಯಾವ ಥರ ಮಾಡಿದಾರ ಅವನ್ನೆಲ್ಲ ನೋಡ್ಕೊಂಡು ಅದೇ ಥರ ನಾನು ಅವನಿಗೆ ಪ್ರಿಪ್ರೇಷನ್ ಮಾಡ್ಕೊಂತ ಮ ಹಂತ ಹಂತವಾಗಿ ಮಾಡ್ಕೊತ ಬಂದು ಇವತ್ತು ಈ ಮಟ್ಟಕ್ಕೆ ಪ ತಲುಪಿಸಿದ್ವಿ. ಅವನು India book of record select ಆಗಿದ್ದಾನೆ. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ದವರು ಅದ್ರೊಳಗೆ ಯಾರು ಅತಿ ಟ್ಯಾಲೆಂಟ್ ಇರ್ತಾರ ಅವ್ರು ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿಗೆ ಕಳಿಸಿರ್ತಾರ ಅವರು. ಆ ಲಿಸ್ಟ್ ಒಳಗೆ ನನ್ನ ಮಗನ ಹೆಸರು ಇದೆ. ಅವನು India book of record select ಇಂದ ಗ್ರ್ಯಾಂಡ್ ಮಾಸ್ಟರ್ ಎಂಬ ಅವಾರ್ಡ್ಸ್ ಕೂಡ ನನ್ನ ಮಗನಿಗೆ ಆಯ್ಕೆಯಾಗಿ ಸಿಕ್ಕಿದೆ. ನನ್ನ ಮಗನ ಸಾಧನೆಗಳು ಹೇಳ್ಬೇಕಂತಂದ್ರೆ ಒಂದ್ ಸಾವಿರದ ಐನೂರಕ್ಕೂ ಹೆಚ್ಚು ಜಿ ಕೆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾನೆ. ಇಪ್ಪತ್ತೈದಕ್ಕೂ ಹೆಚ್ಚು ವಚನಕಾರರ ಅಂಕಿತನಾಮ, ಐವತ್ತಕ್ಕೂ ಹೆಚ್ಚು ಸ್ಲೋಗನ್ಸ್ ಹೇಳ್ತಾನೆ. ಮತ್ತು ರಾಜ್ಯ ರಾಜಧಾನಿ ಕೇವಲ ನಲವತ್ತು ಸೆಕೆಂಡಲ್ಲಿ ಹೇಳ್ತಾನೆ. ಮ- ಪ್ರಧಾನಮಂತ್ರಿಗಳ ಹೆಸರನ್ನ ಅನುಕ್ರಮವಾಗಿ ಹೇಳ್ತಾನೆ. ವಚನಕಾರರ ಅಂಕಿತ ನಾಮ, ಆ, ಈ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಹೆಸರುಗಳನ್ನು ಅನುಕ್ರಮವಾಗಿ ಹೇಳ್ತಾನೆ.
ಈತನಲ್ಲಿರುವ ಪ್ರತಿಭೆ ಮತ್ತಷ್ಟು ಪರಿಪಕ್ವಗೊಳ್ಳುವ ಮೂಲಕ ದೊಡ್ಡ ಸಾಧನೆಗೆ ಮೆಟ್ಟಿಲಾಗಲಿ ಅನ್ನೋದು ನಮ್ಮೆಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ಸಮೀರ್ ಜೊತೆಗೆ Naveen Sugandhi, nine live news, Hubballi.